ಹಲೋ ಹಾಯ್, ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಪಿ ಕುಡ್ದ ಆತಾ? ಕಾಪಿ ಕುಡ್ದ ಆತು, ಕಾಪಿ ಕುಡ್ದ ಆತು. ಎಂತಕ್ಕೂ ಮಳೆ ಮೋಡ ಆಗ್ಯದೆ ಮಾರ್ರೆ, ಎರಡನೇ ಕೊಯ್ಲು ಕೊನೆ ತೆಗಿಲ್ಲ ಇನ್ನೂ. ಗೋಟ ಆತವೆ ಅಂತ ಗೌಡ್ರದೇನು ಗಲಾಟೆ. ಪಾಪಣ್ಣ ಈಗ ಇನ್ನು 4-5 ದಿನ ಮಳೆ ಅದಿಯಂತೆ, ಕೊನೆ ತಕೊಂಡು ಎಂತ ಮಾಡೋದು ಅಂತಾನೆ. ಹಂಗೆ ಹೇಳೋದು ಹೌದಾ ಕಾಣ್ತದೆ. ಆ ಬೆರ್ಮೆತಿ ಯಾರಿಗೆ ಬೇಕ್ರಿ? ಕೊನೆಯೂ ಬರಲ್ಲ. ಚಳಿ ಬಿದ್ದರೆ ಕೊನೆ ಬರೋದು ತಡ. ಅದೇ ಗೆದ್ದೆ ಆದರೆ ಚಳಿ ಬಿದ್ದಂಗೂ ಬೇಗ ಕಳ್ಟದು. ಅಡಿಕೆ ಕೊನೆ ಹಂಗಲ್ಲ, ಚಳಿ ಬಿದ್ದಂಗೂ ತಡ ಆಗ್ತದೆ ಸ್ವಲ್ಪ. ಈಗ ಚಿಗುರು ತೆಗ್ದು ಅಂತ ಮಾಡೋದು ಬೇಡ ಅಂತಾನೆ. ಅದೇ ಈಗ ಚರ್ಚೆ ಆಗ್ತಾ ಇತ್ತು, ನಾನು ಸುಮ್ಮನೆ ಬಂದೆ ಅತ್ಲ ಏನಾರು ಮಾಡ್ಕೊಳ್ಳಿ ಅಂತ. ಯಾರದ ಧ್ವನಿ ಅಂತ ಒಂಥರ ಆಗ್ಯದಲ್ಲ ಕೇಳ್ತಿದ್ದೀರ? ಅವು ಒಂಥರ ಈ ಬಿಸಿಲು ಮಳೆ ಬಿಸಿಲು ಮಳೆ ಆಗೋದಕ್ಕೆ ಎಂತದ ಸಣ್ಣ ಥಂಡಿ ಜ್ವರ ಶುರು ಆದಂಗೆ ಆಗಿತ್ರೆ. ಮಾತ್ರೆ ತಗೊಂಡ್ಲ, ಅದೇ ಅಭ್ಯಾಸ ಆಗ್ತದೆ ಅಂತ ನಾ ಮೊದಲಿಂದನೂ ಮಾತ್ರೆ ತಗೊಳೋದು ಕಮ್ಮಿ. ಶುಂಠಿ ಕಷಾಯ ಒಂದು ಮಾಡ್ಕೊಂಡು ಕುಡ್ಕೊಬಿಟ್ರೆ ನಿನ್ನೆ ಕತ್ಲಿಗೆ ಮಾಡಿ ಕುಡ್ದಿದ್ದೆ. ಆದರೂ ಸ್ವಲ್ಪ ಗಂಟ್ಲು ತುರ್ಕಿ ಹೋಗ್ಲ, ಮೈಕೈ ಹೊಡ್ತೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಹಾಂ, ಇಂದು ಈಗಲೇ ಮೋಡಾಗ್ಯದಪ್ಪ. ನಿನ್ನೆ ಸಾಧಾರಣ ಒಂಚೂರು ಬಿಸಿಲು ಹೇಳ್ತಂಗಾತಿತ್ತು, ಇಂದಿಲ್ಲ, ಬಿಸಿಲೇ ಇಲ್ಲೇನ. ಹೌದನ? ಛೇ, ಎಂತ ಮಾಡ್ತೀರಿ? ನಿಮ್ಗೆ ಹೇಳಕ್ಕೆ ನಮ್ಮೂರಲ್ಲೂ ಒಂದು ಮದುವೆ ಅದಿಯಪ್ಪ. ಇನ್ನೊಂದು 4-5 ದಿನಕ್ಕೆ, 4-5 ದಿನ ಉಳಿತು, ಒಂದು ವಾರ ಉಳಿತೇನ ಮದುವೆ. ಮೊನ್ನೆ ಬಂದು ಪತ್ರಿಕೆ ಕೊಟ್ಟು ಹೋಗ್ಯಾರ. ನಾನು ಇದನ್ನ ದಿನ ನೋಡ್ಕೊಂಡಿಲ್ಲ, ನೋಡೋಕೆ ಹೇಳ್ಬೇಕು ಕಡೆಗೆ ಪಾಪ ನನ್ನ ಕೈಲಿ. ಎಂತ ಹೆಂಗೆ ಮದುವೆ ಮಾಡ್ತಾರ ಏನ ಪಾಪ. ಅಲ್ಲ, ಹಂಗಂತೇಳಿ ಮಳೆ ನೋಡಿ ಮದುವೆ ಇಡೋ ಕಾಲೆಲ್ಲ ಹೋಗಿದೆ. ಹಿಂದೆಲ್ಲ ಮಳೆಗಾಲ ಅಂದ್ರೆ ಮದುವೆ ಅಲ್ಲ, ಕೆಲಸ ಬಗ್ಸಿ ಗದೆ ಇದು ಸಸ್ನಟ್ಟಿ ತೋಟದೋಸೆ ಹೇಳಿದ್ರೆ ಇವೆಲ್ಲ ಆತಿತ್ತು. ಈಗ ಹಂಗಲ್ಲ, 365 ದಿವ್ಸನೂ ಮದುವೆನೆ ಆ ಸರದಲ್ಲೇ ಮಾಡ್ತಾರೆ. ಮಳೆಗಾಲದಲ್ಲಿ ಗೋಳಾತದೆ, ಬ್ಯಾಸ್ಗೆಯಲ್ಲಿ ಮದುವೆ ಇಟ್ಕೊಳ್ಳೋಣ ಅಂತ ಜ್ಞಾನ ಮಾಡೋದು ಸುಮ್ಮನೆ. ಹೇಳ್ಬೇಕು ಅಂದ್ರೆ ಮಳೆಗಾಲದಲ್ಲೇ ಬಿಸಿಲು, ಬ್ಯಾಸ್ಗೆಲ್ಲೇ ಮಳೆ, ಹಂಗಾಗಿದೆ. ನಮ್ಮ ಫ್ಯಾಮಿಲಿಲಿ ಒಂದು ಮದುವೆ ಆತ್ರಿ ಈ ಸತಿ. ಏನೋ 1 ಲಕ್ಷದ ಮೇಲೆ ಖರ್ಚು ಮಾಡಿ ಇದನ್ನ ಸೀಟು ಮಾಡಲ್ಲ ಮಾಡಿಸಿ ಬಂದೋಬಸ್ತ್ ಮಾಡಿ ನೋಡಿದ್ರೆ ನೀವೇನಂತೀರ? ಒಂದು ಹನಿ ಮಳೆ ಅಂತ ಬಂದಿದ್ರೆ ನಿಮ್ಮ ಮಕ್ಕ ಕರೆದೇ ಹೋಗ್ಬೇಕು ನಾನು. ಬೆಟ್ಟ ಬ್ಯಾಸ್ಗೆ ಅಂದ್ಬಿಡಿ. ಸುಮಾರು ಜನ ಮದುವೆ ಮನೆಗೆ ಬಂದಾರ, ಹಾ ನೀವು ಹೇಳ್ದಂಗೆ ಹೇಳಿದ್ರು, ಅಲ್ಲ ಇಷ್ಟು ದುಡ್ಡು ಖರ್ಚು ಮಾಡಿದ್ಕಾರು ಒಂದು ಮಳೆ ಬರಬಾರ್ದನು ಅಂತ. ಮಳೆಯೇ ಬರಲ್ಲ.
ಯಾವಾಗ ನೋಡಿ ಗೌರಿ ಹಬ್ಬದ ಸುರ್ನಲ್ಲೋ, ಗೌರಿ ಹಬ್ಬಕ್ಕಿಂತ ಮುಂಚೆ ಸಸ್ನಟ್ಟಿ ಇನ್ನೂ ಆಗಿರ್ಲೇನು, ಅವಾಗಲೇ ಮದುವೆ. ಸಮಾಧಿನ ಜ್ಞಾನ ಇಲ್ರಿ. ಅಂತ ಮಳೆ ಅಂತೂ ಇಲ್ಲ ನೋಡು, ಮಳೆಗಾಲ. ಬಾಕಿ ದಿನ ಆದ್ರೆ ಈ ವರ್ಷ ಮಾತ್ರ ಮಳೆ ಬರಲ್ಲ. ಈಗ ನೋಡಿ ಬ್ಯಾಸ್ಗೆ ನೋಡಿದ್ರೆ ಮಳೆಗಾಲ ಇದ್ದಂಗೆ ಅದೇ. ದಿನ ಕತ್ಲೆ ಸುರಿಗೆ ಮಳೆ ಬರ್ತದಪ್ಪ. ಹಾ, ಮದುವೆ ಮನೆಗೆ ಯಾವ ಸೀರೆ ಉಟ್ಕೊಂಡು ಹೋಗ್ತೀರಿ ಕೇಳ್ತಿದ್ದೀರ? ಹ್ಞೂ, ಸೀರೆ ಪಾರೆ ಅವೆಲ್ಲ ಅವಾಗಾದ್ರೆ ಈಗ ಒಟ್ಟು ಇದಿದೊಂದು ಸುದ್ದಿ ಹೋಗೋದು. ಹಾಂ, ಪ್ರಾಯದ ಕಾಲದಲ್ಲಿ ಬೇಕು ಅಂದಾಗ ಇರ್ಲ. ಈಗ ಅದೇ ಬೇಕಂಬಷ್ಟು ಅದೇ. ಈಗ ನನ್ನ ಹತ್ರ ಇಲ್ಲಿದ್ರೆ ಪವಿತ್ರನ ಹತ್ರ ತರಂತರದ ಸೀರೆ ಅದಾವೆ, ಯಾವ್ದು ಬೇಕಾದ್ರೂ ಉಟ್ಕೊ ಹಾಕ ಅಂತದೆ. ಅದೇನು ಪಾಪ ಏನು ಹೇಳಲ್ಲ, ನನಗೆ ಉಟ್ಕೊಳ ಮನ್ಸಿಲ್ಲ. ಹಾಗೆ ಸ್ವಲ್ಪ ವರ್ಷ ನಾನು ಸುಮಾರು ಸೀರೆ ಪವಿತ್ರ ನಾವು ತಂದು ಉಟ್ಟಿನಿ. ಹ್ಞೂ ರೀ, ಮೊದಲೆಲ್ಲ ಆದ್ರೆ ಇದು ಓಯಲ್ ಸೀರೆ ಒಂದು ವರ್ಷ ಒಂದೇ ವರ್ಷಕ್ಕೆ ಅವು ಲಡ್ಡಾಗಿ ಹೋಗ್ಬಿಡ್ತಿದ್ದು. ಈಗ ಹಂಗಲ್ಲ, ಟರ್ಲಿನ್ ಸೀರೆ ಅಲ್ಲ, ನೀವು ಎಷ್ಟು ಸತಿ ಉಟ್ರು ಅವು ಹೊರದಂತೂ ಹೋಗಲ್ಲ. ಹಾಂ, ನಮ್ಮ ಕಡೆನೇ ಎಲ್ಲ ಹಂಗೆ ಮಾಡ್ತಾರೆ. ನಿಮ್ಮ ಕಡೆಗೆ ಹೇಳದೆ ಅಂತ ಎಲ್ಲ ತೆಗೆದು ಬೇರೆ ಕಟ್ಟಿರ್ತಾರೆ. ಗಾನ ಗಟ್ಟುಮುಟ್ಟಾಗಿ ಇರ್ತವೆ, ನೋಡಕ್ಕೊಂದೊಮ್ಮೆ ಹೇಸಿಗೆ ಒಂಥರ. ಹಾದಿ ಬದಿ ಅದೇ ತೋಟ ಆದರೆ ಎಲ್ಲ ಬಣ್ಣ ಬಣ್ಣ ಸೀರೆ ತಗೊಂಡೋಗಿ ಕಟ್ಟಿರ್ತಾರೆ. ನಂಗೊಂಥರ ನೋಡಕ್ಕೆ ಹೇಸಿಗೆ. ಎಂತ ಉಟ್ಕೊಂಡ ಸೀರೆ ಅದ ಅರಿತುಂಡು ಅಂತ ಹೇಳ್ದಂಗೆ. ಆದ್ರೆ ಅವ್ರವ್ರಿಗೆ ಅವ್ರವ್ರಿಗೆ ಬಿಟ್ಟಿದ್ದು. ಬಂದೋಬಸ್ತ್ ಆಗೋದಂತೂ ಹೌದು. ನಾನು ಅದನ್ನೇ ಹೇಳ್ಬೇಕು ಅಂತ ಜ್ಞಾನ ಮಾಡ್ತಿದ್ದೆ. ಈಗ ಅಂಕನ ಎಲ್ಲ ಮಠದಲ್ಲೂ ಸೀರೆ ಕೊಡದ, ಎಲ್ಲ ಮಠದಲ್ಲೂ ಕೊಡ್ತಾರಪ್ಪ, ಗನ್ಗನ ಸೀರೆನೇ ಕೊಡ್ತಾರೆ. ವರ್ಷಕ್ಕೊಂದೊಂದು ಸೀರೆ ಕೊಟ್ಟರೆ ಅವೇ ಸೀರೆ ಸಾಕು ಅನ್ನಂಗೆ ಆಗ್ತದೆ. ಅದೊಂದಾತ. ಇನ್ನು ಓಟ್ ಗಿಟ್ಟು ಬಂದ್ರೆ ಅವ್ರ ಕಡೆಯಿಂದ ಒಂದು ಸೀರೆ, ಸೀರೆ ಉಡೋರಿಗೆ ಒಂದು ಹಬ್ಬ ಅಂದ್ಬಿಡಿ ಈಗ. ಹ್ಞೂ ಅಂದ್ರೆ ಯಾರ ಪಾಪ ನನ್ನ ಕಾಲ್ದಾರೆ ಅಂತ ಕಾಣ್ತದೆ. ಅವಾಗ ಯಾರು ಒಬ್ರು ಹಿಂಗಿದ್ದೊಂದು ಸೀರೆ ಕೊಟ್ಬಿಟ್ರಿ ಎಲ್ಲೇ ಅಗದ್ದಿ ನೆಂಟ್ರಿದ್ದಾರೆ ಸೋದರ ಮಾವನ ಮನೆ, ಚಿಗವ್ ದೊಡ್ಡದಿಕ್ಳ ಮನೆ, ಅಲ್ಲಿಗೆ ಹೋದಾಗ ಕೋರೋಟಕ್ಕೊಂದು ಸೀರೆ ಕೊಟ್ಬಿಟ್ರೆ ಅದೇ ದೊಡ್ಡ ಹಬ್ಬ, ಅವೇ ಸೀರೆ. ಹಾ, ಯಾರದ ಮದುವೆದ ಸುರುನಲ್ಲ ಸೀರೆನೇ ಉಟ್ಕೋತಿದ್ರ ಇಲ್ಲ ನೈಟಿ ಗೀಟಿ ಹಾಕಿತ್ತಿದ್ರ ಪಾರ್ವತತ್ತೆ ಕೇಳ್ತಿದ್ದೀರಾ? ಹಾ, ಒಳ್ಳೆ ಕತೆ ಹೇಳ್ತೀರಿ. ಇಲ್ಲಪ್ಪ, ನೈಟಿ ಗೀಟಿ ಎಲ್ಲ ಅವಾಗ ಇರಲೇ ಇಲ್ಲ. ಈಗ ಅವ್ರು ಇವ್ರು ಹಾಕೋದು ನೋಡಿದ್ಬಿಟ್ರೆ ಅವಾಗ ಏನಿದ್ರು ಬರೀ ಸೀರೆನೇ ಅಪ್ಪ. ಮದುವೆ ಬೇಕಾದ್ರೆ ಮುಂಚೆ ಲಂಗ ಕುಬ್ಸ, ಮದುವೆ ಆದ್ಮೇಲೆ ಸೀರೆ. ನಂಗಿಂತ ಹಿಂದೆ ನಮ್ಮ ಅಮ್ಮರ ಕಾಲದಲ್ಲೆಲ್ಲ ಮದುವೆ ಬೇಕಾದ್ರೆ ಮುಂಚೆ ಮಿಜಾಟಿ ಬಂದ ಕೂಡಲೇ ಸೀರೆನೇ ಅಂತವರಿಗೆ. ನಮ್ಗೆ ಹಂಗಿಲ್ಲ, ಮದುವೆ ಆಗೋ ತನಕನೂ ಲಂಗ ಕುಬ್ಸನೇ ಹಾಕಿನಿದ್ದಳು ನಾನು ಮನೇಲಿ, ಅಲ್ಲಿ ಅಪ್ಪಯ್ಯರ ಮನೇಲಿ. ಇಲ್ಲಿ ಬಂದಕ್ಕೂ ಸೀರೆನೆಯ. ಅಯ್ಯೋ, ಆ ಗೋಳು ಹೇಳ್ಬೇಡಿ. ಈಗಿನಂಗೆ ಎಲ್ಲ ಪಿನ್ನು ಗಿನ್ನು ಅಂತೇಳಿ ಸೆಟ್ಕೊಂಡಂಗಿತ್ತು ಅಂತ ಮಾಡಿದ್ರ? ಎಲ್ಲೇ ಮದುವೆ ಮನೇಲಿ ತಂದ್ಕೊಟ್ಟಿದ್ದಷ್ಟೇಯ.
ಆ ಒಂದು ಜಪಾನ ಮಾಡಿ ಇಟ್ಕೊಳೋದು ಅಂತಕ್ಕೆ ಅಂದ್ರೆ, ಎಲ್ಲಾರು ನೆಂಟ್ರ ಮನೆಗೆ ಹೋಗೋಷ್ಟೊತ್ತಿಗೆ, ಮದುವೆ ಹಬ್ಬದ ಮನೆಗೆ ಹೋಗೋಷ್ಟೊತ್ತಿಗೆ, ಸೀರೆ ಉಟ್ಕೊಂಡಷ್ಟೊತ್ತಿಗೆ ಬೇಕಲ್ಲ. ಹಾಗಾಗಿ ಆ ಪಿನ್ ಮುಳ್ಳು ತೆಗಿತಿರ್ಲ, ಹಾಗೆ ಸರಿ ಹಿತ್ಲಾಗ ಹಾಕಿ ಮತ್ತೊಂದು ಕಡೆಯಿಂದ ತಂದು ಸೊಂಟಕ್ಕೆ ಸಿಗ್ಸಿ ಬಿಟ್ರೆ ಒಂದು ಗಟ್ಮುಟ್ಟಾಗಿ ನಿಲ್ಲದ. ಅವನ್ನೆಲ್ಲ ನಮ್ಮ ಅತ್ತೆಮ್ಮೆ ಹೇಳ್ಕೊಟ್ಟಿದ್ದಪ್ಪ. ಸುಮ್ಮನೆ ಹೇಳ್ಬಾರ್ದು ನನ್ನಂಗೆ. ಅವರು ಪಾಪ ಸೀರೆ ಉಟ್ಕೊಂಡೇ ಇದ್ದಾರಲ್ಲ ಸುಮಾರು ಸತಿ. ಇಲ್ಲಿ ಇಲ್ಲ ನರಿಗೆ ಜಾರ್ ಹೋಗೋದು, ಇಲ್ಲ ಸೊರ್ಗು ಜಾರ್ ಹೋದಂಗೆ ಆಗೋದು. ನಮ್ಮ ಅತ್ತಮ್ಮನೇ ಬಂದು ಸರಿ ಮಾಡೋರು. ಹಂಗಲ್ಲ ಹಿಂಗೆ ಇಟ್ಕ ಅಂಥೇಳಿ ಎಲ್ಲ ಹೇಳ್ಕೊಡೋರು. ಒಂದು 2-3 ತಿಂಗಳು ಅನ್ನೋಷ್ಟೊತ್ತಿಗೆ ಅಭ್ಯಾಸ ಆತು. ಸೀರೆ ಉಟ್ಕೊಂಡೆ ಎಲ್ಲ ಕೆಲಸನೂ ಮಾಡ್ತಿದ್ನಪ್ಪ. ಹಾಂ, ನೀವು ಹೇಳಕ್ ನಾವು ಹಾಗೆ ಮಾಡ್ತಿದ್ದಿದ್ದು. ಈ ವರ್ಷೊಂದು ಸೀರೆ ಕೊಡಾರ, ಅದನ್ನು ಹೋಗಿ ಬರಲಿಕ್ಕೆ ಅಂತ ಇಟ್ಕೊಳೋದು. ಮುಂದಿನ ವರ್ಷಕ್ಕೆ ಹಬ್ಬ ಹುಡುಗಿ ಬರ್ತಾವಲ್ಲ, ಆವಾಗ ಅದನ್ನ ನೋಡೋದು. ವಯಲ್ ಸೀರೆನೇಯ. ವಯಲ್ ಸೀರೆ ಆದರೂ ತಂದು ವರ್ಷ ಹೊಸ ಸೀರೆ ನೆಂಟ್ರ ಮನೆಗೆ ಹೋಗೋಕ್ಕೆ. ಆದ್ರೆ ಮಾರನೇ ವರ್ಷಕ್ಕೆ ಹಬ್ಬ ಹುಡುಗಿಲ್ಲಲ್ಲ, ಉಡ್ಬೇಕಲ್ಲ, ಆವಾಗ ಉಡೋದು. ಆದ್ರೆ ಮಾರನೇ ವರ್ಷಕ್ಕೆ ನಿಚ್ಚೆ ಉಡೋದು. ಹಾಗೆ ಹೆಂಗೆ ವರ್ಷಕ್ಕೆ ಒಂದೊಂದು ಸೀರೆ ಬರ್ತಿತ್ತಾ? ಸುಮಾರು ವರ್ಷ ನಮ್ಮ ಅಪ್ಪಯ್ಯನೂ ಒಂದೊಂದು ಸೀರೆ ಕೊಡ್ತಿದ್ರು ಗೌರಿ ಹಬ್ಬಕ್ಕೆ. ಸೀರೆ ಕೊಡ್ತಿದ್ರು. ಆಮೇಲೆ ಆಮೇಲೆ ಎಲ್ಲ ಬಿಟ್ರು ಅಂತ ಮಾಡೋಣ. ಅಪ್ಪಯ್ಯ ಅಮ್ಮ ಮೂಲಿಗೆ ಬಿದ್ಮೇಲೆ ಅವೆಲ್ಲ ನಿಂತು ಹೋತ. ಹೌದ್ರಿ, ಒಯಲ್ ಸೀರೆ 4 ಸರಿ ಒಗಿಬೇಕಾದ್ರೆ ಮಬ್ಬಾಗವು. ತಂದು ವರ್ಷ ನಿಮ್ಮ ಹತ್ರ ಹೇಳದೆ ಅಂತ ಅದನ್ನು ಒಗಿಯೋಕ್ಕೆ ಹೋಗ್ತಿರ್ಲ ನಾನು. ಎಲ್ಲಿಗಾರು ಹೋಗಿ ಮದುವೆ ಹಬ್ಬ ಮನೆಗೆ ಹೋಗೋಷ್ಟೊತ್ತಿಗಷ್ಟೇ ಉಟ್ಕೊಳೋದಲ್ಲ. ಉಟ್ಕೊಂಡು ಹೋದೆ, ಹಾಗೆ ತಂದು ಗನಾಗಿ ಒಂದ್ಸತಿ ಬಿಸಿಲಿಗೆ ಹಾಕದ, ಆಮೇಲೆ ಮಡಕೆ ಮಾಡಿ ತೆಗೆದು ಟ್ರಂಕ್ ಒಳಗೆ ಇಟ್ಕೊಬಿಟ್ರೆ ಮತ್ತೊಂದ್ಸತಿ ತೆಗಿಷ್ಟೊತ್ತಿಗೆ ಹೊಸ ಸೀರೆ ಅನ್ಬೇಕು, ಹಂಗಿರ್ತಿತ್ತು. ಒಂದು ವರ್ಷ ಹಂಗೆ ಉಡ್ತಿದ್ದ. ಮನೇಲಿ ಉಡಕ್ಕೆ ಶುರು ಮಾಡಿದ್ಮೇಲೆ ಮತ್ತೆ 4-5 ಸತಿ ಒಗದ್ಮೇಲೆ ಅವು ಮಬ್ಬಾಗವು. ಆವಾಗೆಲ್ಲ ಹಂಗೆ. ಈಗಿನವರಾದ್ರೆ ಒಂದು ಕಡೆ ಉಟ್ಟು ಸೀರೆ ಮತ್ತೊಂದು ಕಡೆಗೆ ಉಡಲ್ಲ. ಅದು ಎಷ್ಟು ಸೀರೆ ಬಟ್ಟೆ ಒಬ್ಬೊಬ್ಬರ ಕೈಯಲ್ಲಿ ಇರ್ತಾವೋ ಭಗವಂತ. ನಮ್ಮ ಸಾರದನ ಕೈಲೂ ಅದೇ, ಎಲ್ಲರೂ ಇದ್ದಂಗೆ ಅದು ಇರ್ಬೇಕಾಗ್ತದೆ. ದಿನ ಇದು ಪ್ಯಾಟಿಗೆಲ್ಲ ಹೋಗೋಣ, ಹಾಕ್ದವನೇ ಹಾಕಿಂಡು ಹೋಗಕ್ಕೆ ಆಗಲ್ಲ ಅಂತ ಮಾಡೋಣ. ಅದ್ರ ಹತ್ರ ಅದವ ದುಡಿತದೆ, ತಗೋತದೆ. ಹೆಣ್ಮಕ್ಳಿಗೊಂದು ಆಸೆ ಇರ್ತದಲ್ಲ, ಆ ದುಡಿ ಎಷ್ಟೊತ್ತಿಗೆ ಅದು ತಗೊಂಡೆ. ನಮ್ಮ ಪಾಪಣ್ಣ ಒಂದೊಂದ್ಸತಿ ಹೇಳ್ತಾನೆ, ಏನು ಬಟ್ಟೆ ತಗೋತೀಯ ಹಂಗೆ ಹಿಂಗೆ ಅಂತ. ನಾನೇ ಹೆದರಿಸ್ತೀನಿ, ತಗೊಂಡ್ರೆ ತಗೊಂಡ್ಲಿ ಬಿಡು, ಆ ದುಡಿಯೋದು ಮತ್ತೆ ಅಂತಕ್ಕೆ ಅಂತ. ಹ್ಞೂ, ಹಾಕ್ಬೇಕು ಮಾಡ್ಬೇಕು ಅನ್ನೋ ವಯಸ್ಸಲ್ಲಿ ಹಾಕ್ಬೇಕು. ಈಗ ನಮ್ಮಂಗಾದ್ಮೇಲೆ ಆಸೆ ಬರ್ತದ. ಯಾರದ ಎಲ್ಲರಿಗೂ ನಿಮ್ಮಂಗಿದ್ದೆ ಅತ್ತೆ ಸಿಕ್ಬೇಕು ಪಾರ್ವತತ್ತೆ ಅಂತಿದ್ದೀರಿ. ಹ್ಞೂ, ಹೇಳೋದು ಬೇರೆಯವ್ರ ಮನೆ ನೋಡಿ ನಾವು ಹಂಗೆ ಏನ ಮಾಡೋದು. ನಮ್ಮ ಸಾರ್ದಾಗ ಈಗ ನನ್ನ ಮೇಲೆ ಎಷ್ಟು ಸಿಟ್ಟದ್ಗೆ ಯಾರಿಗೆ ಗೊತ್ತಾ? ನಾರ್ ಮನ್ಸಿಗೆ ಸರಿಯಾಗಿರಕ್ಕಾಗಲ್ಲ, ಮ್ಯಾಲಿದ್ದ ಒಬ್ನಿಗೆ ಸರಿಯಾಗಿ ನಡ್ಕೊಳೋದಷ್ಟೇಯ. ಹ್ಞೂ ಹ್ಞೂ ಮಾರ, ಅವರೊಬ್ರಿಗೆ ಹೊತ್ತಾತು ಅಂತ ಹೇಳೋದೇ ಕೆಲಸ. ಹೊತ್ತಾತು ಆತು, ಇಂದಿಗೆ ಸಾಕು, ನಾಳೆ ಸಿಕ್ಕನತ.